ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to another vlog. ನಾನು ಗೀತಾ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು navratri ಸೆಲೆಬ್ರೇಷನ್ದ ಪಾರ್ಟ್ 4 ವ್ಲಾಗ್ ಆಗಿರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವಿಡಿಯೋ ತುಂಬ ಎಂಟರ್ಟೈನಿಂಗ್ ಆ್ಯಂಡ್ ಯೂಸ್ಫುಲ್ ಕೂಡ ಇದೆ. ನೀವು ಕೂಡ ಡೆಫಿನೆಟ್ಲಿ ಎಂಜಾಯ್ ಮಾಡ್ತೀರಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಸೊ that ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬರುತ್ತೆ. ನೀವು ಯಾವುದೇ ವಿಡಿಯೋನ ಮಿಸ್ ಮಾಡದೆ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಬನ್ನಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಬೆಳಿಗ್ಗೆ 11 ಓ ಕ್ಲಾಕಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪಾರ್ಟ್ 3 ವಿಡಿಯೋದಲ್ಲಿ ಆಲ್ರೆಡಿ ನಾನು ಹೇಳ್ದ ಹಾಗೆಯೇ ನಮ್ಮ ಏರಿಯಾದಲ್ಲಿ navaratri ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 5 ದಿನಗಳ ಕಾಲ ಶ್ರೀ ದುರ್ಗಾದೇವಿನ ಕೂಡಿಸಿದ್ದಾರೆ. ಸೊ ನಾನು ಅಲ್ಲಿಗೆ ಬಂದಿದ್ದೇನೆ. ಇವತ್ತಿನ ದಿನ ಮಕ್ಕಳಿಗೆ ಆ್ಯಕ್ಟಿವಿಟೀಸ್ ಬಂದುಬಿಟ್ಟು ಡ್ರಾಯಿಂಗ್ ಕಾಂಪಿಟೇಷನ್ ಇತ್ತು. ಸೊ ಇಲ್ಲಿ ನೋಡ್ತಾ ಇರ್ಬೋದು ಮಕ್ಕಳೆಲ್ಲ ಡ್ರಾಯಿಂಗ್ ಕಾಂಪಿಟೇಷನಲ್ಲಿ ಪಾಲ್ಗೊಂಡಿದ್ದಾರೆ. ಸೊ ಹಾಗೆ navaratri ಸ್ಟಾರ್ಟ್ ಆಗಿ 6ನೇ ದಿನ ದುರ್ಗಾದೇವಿಯನ್ನು ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಸೊ ಇದು navaratri 8ನೇ ದಿನದ ಪಾರ್ಟ್ 4 ವ್ಲಾಗ್ ಆಗಿರುತ್ತೆ. ಸೊ ಪಾರ್ಟ್ 1, 2 ಹಾಗೆ 3 ಯಾರಾದರೂ ನೋಡಿಲ್ಲ ಅಂತಂದರೆ ಈ ವಿಡಿಯೋದ ಕೊನೆಯದಲ್ಲಿ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲಾದರೂ ಕೊಟ್ಟಿರ್ತೀನಿ. ಹೋಗಿ ಒಂದ್ಸಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಚೆಕ್ ಮಾಡಿ. ಸೊ ಅಲ್ಲಿ ಕೂಡ ನೀವು ಎಲ್ಲ ಪಾರ್ಟ್ಗಳನ್ನು ವಾಚ್ ಮಾಡ್ಬೋದು navratri ಗೆ ಸಂಬಂಧಪಟ್ಟಿದ್ದನ್ನು. ಸೊ ಇಲ್ಲಿ ನೋಡ್ತಿರ್ಬೋದು, ಇವಾಗ ಬೆಳಗಿನ ಪೂಜೆ ಎಲ್ಲ ಆಗಿದೆ, ದೇವಿ ಪೂಜೆ. ಇವಾಗ ಮಕ್ಕಳದ್ದು ಡ್ರಾಯಿಂಗ್ ಕಾಂಪಿಟೇಷನ್ ಎಲ್ಲ ನಡೀತಾ ಇದೆ. ಸೊ ಇದು ಮುಗಿದ ತಕ್ಷಣ ಮಹಿಳೆಯರಿಗೆ without fire cooking competition ಕೂಡ ಇದೆ. ಸೊ ಅದು ಮಾತ್ರ ತುಂಬ ಎಂಜಾಯ್ ಮಾಡ್ತೀರಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಕೂಡ ಲಾಸ್ಟ್ ಮಿನಿಟಲ್ಲಿ ಇದು ಕುಕಿಂಗ್ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಅಂದ್ಕೊಂಡು ಸೊ ಇಲ್ಲಿ ನೋಡ್ತಾ ಇರ್ಬೋದು ವಿತೌಟ್ ಫೈರ್ ರೆಸಿಪಿನ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ನೋಡ್ತಿರ್ಬೋದು ಎಲ್ಲರೂ ರೆಸಿಪಿ ಮಾಡೋದಕ್ಕೆ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದಾರೆ. ತುಂಬಾ ಎಂಜಾಯ್ ಮಾಡ್ತೀರಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ತುಂಬ ಎಂಟರ್ಟೈನ್ಮೆಂಟ್ ಆಗಿದೆ, ಹಾಗೆ ಫನ್ ಕೂಡ ಇದೆ. ತುಂಬ ಎಂಜಾಯ್ ಮಾಡ್ತೀರಿ. ತುಂಬ ರೆಸಿಪಿಗಳನ್ನ ಮಾಡಿದ್ದೀವಿ, ತುಂಬ ಯಮ್ಮಿ ಯಮ್ಮಿ ಆದ ರೆಸಿಪಿಗಳನ್ನ. ಸೊ ಇಲ್ಲಿ ಎಲ್ಲ ಲೇಡೀಸನ್ನು ಎಲ್ಲ ರೆಸಿಪಿಗಳನ್ನು ಮಾಡ್ತಾಯಿದ್ದಾರೆ. ನಿಮಗೆ ಅದರಲ್ಲಿ ಯಾವ ರೆಸಿಪಿ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ತುಂಬ ಕ್ಯೂರಿಯಸ್ ಆಗಿದ್ದೀನಿ ಅದನ್ನು ತಿಳ್ಕೊಳ್ಳಿಕ್ಕೆ. ಹಾಗೆ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಸಬ್ಸ್ಕ್ರೈಬ್ ಯಾರು ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ನಮ್ಮ ಚಾನಲಲ್ಲಿ ಸಿಕ್ಕಾಪಟ್ಟೆ ರೆಸಿಪಿಗಳನ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಒಂದ್ಸಲ ವಿಸಿಟ್ ಮಾಡಿ ಎಲ್ಲ ರೆಸಿಪಿಗಳನ್ನ ನೋಡಿ ಟ್ರೈ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಿಮಗೆ ಪರ್ಟಿಕ್ಯುಲರ್ ಯಾವುದಾದ್ರೂ ರೆಸಿಪಿ ಬೇಕಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಅದನ್ನು ಕೂಡ ರೆಸಿಪಿನ ಶೇರ್ ಮಾಡ್ತೀನಿ. ಹಾಗೆ ನಾನಿಲ್ಲಿ 2 ರೆಸಿಪಿಗಳನ್ನ ಮಾಡಿದ್ದೀನಿ. ಈ ರೆಸಿಪಿಗಳು ಬೇಕಿದ್ದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನಾನು ಮುಂದಿನ ವಿಡಿಯೋಗಳಲ್ಲಿ ಇದನ್ನು ಶೇರ್ ಮಾಡ್ತೀನಿ. ತುಂಬ ಯಮ್ಮಿಯಾದ ರೆಸಿಪಿ, ತುಂಬ ಈಸಿಯಾಗಿ ಒಂದು ನೀವು 10 ಟು 15 ಮಿನಿಟ್ಸಲ್ಲಿ ಒಂದು ರೆಸಿಪಿನ ಮಾಡ್ಕೋಬೋದು. ತುಂಬ ಈಸಿಯಾಗಿದೆ. ಒಂದು 2-3 ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಈ ರೆಸಿಪಿನ ನೀವು ಪ್ರಿಪೇರ್ ಮಾಡ್ಕೋಬೋದು. ಸೊ ವಿತೌಟ್ ಫೈರ್ ರೆಡಿ ಆಗುತ್ತೆ. ಅಷ್ಟೊಂದು ಈಸಿಯಾದ ರೆಸಿಪಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಎಂಜಾಯ್ ಮಾಡಿ. ಹಾಗೆ navaratri ಅಂದ್ರೇ ಶ್ರೀ ದುರ್ಗಾದೇವಿ 9 ದಿನಗಳ ಕಾಲ ಒಂದೊಂದು ದಿನ ಒಂದೊಂದು ಅವತಾರವನ್ನು ತಾಳ್ತಾಳೆ ಅಂತ ಹೇಳ್ಬೋದು. ಅದರ ಜೊತೆಗೆ ಒಂದೊಂದು ದಿನಕ್ಕೆ ಅದರದೇ ಆದ ದೇವಿಗೆ ಇಷ್ಟವಾಗುವ ಒಂದೊಂದು ವಿಶೇಷ ಬಣ್ಣ ಈ ಹಬ್ಬದ ಇನ್ನೊಂದು ವಿಶೇಷತೆ ಅಂತ ಹೇಳ್ಬೋದು. ಹಾಗೆ ಡೇ 1ನಲ್ಲಿ ವೈಟ್ colours ನಲ್ಲಿ ಭಕ್ತಿ ಮತ್ತು ತಪಸ್ಸಿನ ತಾಯಿಯಾಗಿ ಬ್ರಹ್ಮಚಾರಿಣಿ ದೇವಿಯು, ಡೇ 2 ಅಲ್ಲಿ ರೆಡ್ ಕಲರ್ನಲ್ಲಿ ರಾಕ್ಷಸ ನಾಶಕಿಯಾಗಿ ಚಂದ್ರಘಂಟಾ ದೇವಿಯು, ಹಾಗೆ ಡೇ 3ಯಲ್ಲಿ ರಾಯಲ್ ಬ್ಲೂ ಕಲರ್ನಲ್ಲಿ ಬೆಳಕು ಮತ್ತು ಶಕ್ತಿಯ ದೇವತೆಯಾಗಿ ಕೂಷ್ಮಾಂಡ ದೇವಿಯು, ಡೇ 4 ಯೆಲ್ಲೋ ಕಲರ್ನಲ್ಲಿ ಮಾತೃತ್ವ ಮತ್ತು ಮಕ್ಕಳ ದೇವತೆಯಾಗಿ ಸ್ಕಂದಮಾತಾ ದೇವಿಯು, ಹಾಗೆ ಡೇ 5ಅಲ್ಲಿ ಗ್ರೀನ್ ಕಲರ್ನಲ್ಲಿ ಶಕ್ತಿಯ ದೇವತೆಯಾಗಿ ಕಾತ್ಯಾಯಿನಿ ದೇವಿಯು, ಡೇ 6 ಗ್ರೇ ಕಲರ್ನಲ್ಲಿ ಶಕ್ತಿಯ ದೇವತೆಯಾಗಿ ಕಾಲರಾತ್ರಿ ದೇವಿಯು, ಅದೇ ರೀತಿ ಡೇ 7 ಆರೆಂಜ್ ಕಲರ್ನಲ್ಲಿ ಪರ್ವತದ ಮಗಳು ಶೈಲಪುತ್ರಿ ದೇವಿಯಾಗಿಯೂ, ಡೇ 8 ಪಿಕಾಕ್ ಗ್ರೀನ್ ಕಲರ್ನಲ್ಲಿ ಅಲೌಕಿಕ ಶಕ್ತಿಗಳ ದೇವತೆಯಾಗಿ ಸಿದ್ಧಿದಾತ್ರಿ ದೇವಿಯು, ಕೊನೆಯದಾಗಿ ಡೇ 9 navaratri 9ನೇ ದಿನ, ಅಂದರೆ ನವ ಅಂದರೆ 9, 9ನೇ ದಿನ ಪಿಂಕ್ ಕಲರ್ನಲ್ಲಿ ಸೌಂದರ್ಯ ಮತ್ತು ಮಹಿಳೆಯರ ದೇವತೆಯಾಗಿ ಮಹಾಗೌರಿ ದೇವಿಯಾಗಿ. ಸೊ ಈ ರೀತಿಯಾಗಿ ದುರ್ಗಾದೇವಿ 9 ದಿನಗಳ ಕಾಲ ಒಂದೊಂದು ಬಣ್ಣ ಆಗಿರ್ಬೋದು, ಒಂದೊಂದು ರೂಪದಲ್ಲಿ 9 ದಿನಗಳ ಕಾಲ ಶ್ರೀ ದುರ್ಗಾದೇವಿ ಭಕ್ತರ ಕಣ್ಣಿಗೆ ಕಾಣಿಸ್ಕೊಳ್ತಾಳೆ. ಅದೇ ರೀತಿಯಾಗಿ 9 ಬಣ್ಣಗಳು ಒಂದೊಂದು ಸೂಚನೆಯ ಸಂಕೇತವಾಗಿದೆ ಅಂತ ಹೇಳ್ಬೋದು. ಹಾಗೆ ಈ navaratri 9 ದಿನಗಳ ಕಾಲ ಮಹಿಳೆಯರು ಅದರದೇ ಆದ ಬಣ್ಣದ ಸೀರೆ ಅಥವಾ ಡ್ರೆಸ್ಸನ್ನು ಧರಿಸಿ ಮನೆಯಲ್ಲಿರುವ ಶ್ರೀ ದುರ್ಗಾದೇವಿಗೆ ಪೂಜೆ ಮಾಡಿ ದುರ್ಗಾದೇವಿಯಲ್ಲಿ ತಮ್ಮ ಇಷ್ಟಾರ್ಥಗಳನ್ನು ಕೇಳಿಕೊಳ್ಳೋದು ಈ ಹಬ್ಬದ ಇನ್ನೊಂದು ವಿಶೇಷತೆ ಆಗಿದೆ ಅಂತ ಹೇಳಿದರೂ ತಪ್ಪಾಗಲ್ಲ. ಸೊ ನೋಡಿದ್ರಲ್ವ, ಶಕ್ತಿ ದೇವತೆಯ 9 ಅವತಾರಗಳು, 9 ಬಣ್ಣಗಳು. ನಿಮಗೆ ಇನ್ ಡೀಟೇಲ್ಡಾಗಿ ಈ ಒಂದು ಎಕ್ಸ್ಪ್ಲನೇಷನ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ವ, ಎಲ್ಲ ರೆಸಿಪಿಗಳು ಆಲ್ರೆಡಿ ಎಲ್ಲ ರೆಡಿಯಾಗಿದೆ. ನೋಡ್ತಿರ್ಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿರುವಂಥ, ಟೇಸ್ಟಿಯಾಗಿರುವಂಥ, ಯಮ್ಮಿಯಾಗಿರುವಂಥ ರೆಸಿಪಿಗಳು ರೆಡಿಯಾಗಿದೆ. ನೋಡ್ತಿರ್ಬೋದು ನೀವು ಇಲ್ಲಿ.
ಹಾಂ, ರೂಅಬ್ಜಾ ಅಲ್ಲ, ಇದು cucumber roll. Okay, one more. ಹಾಂ,
Rainbow smoothie.
What is this, ma'am?
This is Oreo cake.
Oreo cake. This one?
Oreo biscuit.
ಹಾಂ, this one?
Lemon juice.
Lemon juice, okay. So ನೋಡ್ತಾ ಇದ್ರಲ್ವ, ಎಲ್ಲ ರೆಸಿಪಿಗಳು ರೆಡಿ ಆಗಿದೆ. ಇನ್ನೇನು ಇವಾಗ ಟೇಸ್ಟ್ ಮಾಡಲಿಕ್ಕೆ ಜಡ್ಜಸ್ ಕೂಡ ಬಂದಿದ್ದಾರೆ. ಎಲ್ಲ ರೆಸಿಪಿಗಳನ್ನು ಟೇಸ್ಟ್ ಮಾಡ್ತಾರೆ. ಅದೇ ರೀತಿಯಾಗಿ ಎಲ್ಲ ರೆಸಿಪೀಸ್ಗಳಿಗೆ ಪ್ರೈಸಸ್ ಕೂಡ ಇರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನು ಈ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಹಾಗೆ ನಿಮಗೆ ಈ ರೆಸಿಪೀಸಲ್ಲಿ ಯಾವ್ದು ಇಷ್ಟವಾಯಿತು, ನಿಮ್ಮ ಫೇವ್ರೇಟ್ ರೆಸಿಪಿ ಯಾವುದು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. So enjoy the video.
ಸೊ ನೋಡ್ತಾ ಇದ್ರಲ್ವಾ, ಎಲ್ಲ ರೆಸಿಪಿಗಳನ್ನು ಜಡ್ಜಸ್ಸು ಟೇಸ್ಟ್ ಮಾಡಿ ನೋಡ್ತಾ ಇದ್ದಾರೆ. ಸೊ ಎಲ್ಲ ರೆಸಿಪಿಗಳನ್ನು ಟೇಸ್ಟ್ ಮಾಡಿ, ರೆಸಿಪಿದು ಟೇಸ್ಟ್ ಆಗಿರ್ಬೋದು, ಆಮೇಲೆ ಪ್ರೆಸೆಂಟೇಷನ್ ಆಗಿರ್ಬೋದು, ಆಮೇಲೆ ಮಾಡಿರ್ತಕ್ಕಂಥ ಟೈಮ್ ಆಗಿರ್ಬೋದು, ಅಂದರೆ ರೆಸಿಪಿ ಟೈಮಿಂಗ್ಸ್ ಆಗಿರ್ಬೋದು, ಹಾಗೆ ನ್ಯೂಟ್ರಿಷನ್ ಆಗಿರ್ಬೋದು, ಇದು ಎಲ್ಲನೂ ಮೈಂಡಲ್ಲಿ ಇಟ್ಕೊಂಡು ಜಡ್ಜಸ್ ಇದಕ್ಕೆ ಒಂದು ತೀರ್ಮಾನ ತಗೊಳ್ತಾರೆ. ಸೊ ರೆಸಿಪೀಸಿಗೆ ಫಸ್ಟ್, ಸೆಕೆಂಡ್, ಥರ್ಡ್ ಅಂಥೇಳಿ ಪ್ರೈಸಸ್ ಕೂಡ ಇದೆ. ಸೊ ನೀವು ಪಾರ್ಟಿಸಿಪೇಟ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ, ಪ್ರೈಸಸ್ ಇದ್ದೇ ಇರತ್ತೆ. ಸೊ ಆದಷ್ಟು ಎಲ್ಲ ಜನ ಪಾರ್ಟಿಸಿಪೇಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ನೆಕ್ಸ್ಟ್ ಇಯರ್ ಕೂಡ. ಸೊ ಹಾಗೆ ನಿಮಗೆ ನಾನು ಮಾಡಿರ್ತಕ್ಕಂಥ ರೆಸಿಪಿದು ಫುಲ್ ಡೀಟೇಲಾಗಿ ನಿಮಗೆ ರೆಸಿಪಿ ಬೇಕಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ ರೆಸಿಪಿನೂ ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಹಾಗೆ ನಾನು ಮಾಡಿರ್ತಕ್ಕಂಥ ರೆಸಿಪಿ ಹೆಸರು ಏನಿರ್ಬೋದು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ತುಂಬ ಕ್ಯೂರಿಯಸ್ ಆಗಿದ್ದೀನಿ ತಿಳ್ಕೊಳ್ಳಿಕ್ಕೆ. ಹಾಗೆ ಯಾವ ರೆಸಿಪೀಸಿಗೆಲ್ಲ ಪ್ರೈಸಸ್ ಬಂದಿದೆಯಲ್ವ, ಅದು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಡೇ ಅಂತಿರುತ್ತೆ, ಲಾಸ್ಟ್ ಡೇ, ಅವತ್ತಿನ ದಿನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಸೊ ಇವಾಗ ಸಾಯಂಕಾಲದ ಪೂಜೆ ಸ್ಟಾರ್ಟ್ ಆಗುತ್ತೆ, ಕಂಟಿನ್ಯೂ ವಾಚ್ ಮಾಡಿ.
ಕನಕ ಸಮಾನ ಕಲೇವರ दिवाकर कोटिक सूर्य प्रभाकर राजन समज्योति। ओम जय अम्बे गौरी। शुंभ निशुंभ विराज महिषासुर गति ओ मैया आते दोम विलोचन नयन मधुर विलोचन नयन निसदिन मद माते। ओम जय अम्बे गौरी। चंड मुंड संहारी नितरे जहरे ओ मैया सोनितरे जहरे मधु कैटभ दो मारे महिषासुर संहारे सुरभयहीन करे। ओम जय अम्बे गौरी। ब्रह्मानी रुद्राणी तुम कमला रानी ओ मै तुम राधा रानी आगम निगम बखानी वेद पुराण बखानी तुम सेवा पटरानी। ओम जय अम्बे गौरी। 64 योगिनी गावत नृत्य करत बेरो मैया नाच करत बेरो बाजत ताल मृदंगा बाजत ढोल मृदंगा होर बाढ़ गड़बड़ू। जय अम्बे गौरी तुम ही जग के माता तुम ही हो भरता हो मैया तुम्हें हो भरता भक्तन के दुख हरता संतन के कष्ट हरता सुख संपत्ति करता। ओम जय अम्बे गौरी। भुजा चारयति शोभित वर मुद्राधारी ओ मैया चादारे वनवांछित फल पाव मन इच्छा फल पावत सेवत नर नारी। ओम जय अम्बे गौरी। कंचन थाल विराजत अगर कपूरवाती हो मैया धूप अगरबत्ती श्रीमाल के तुम राजत विंध्याचल में विराजत कोटि रतन ज्योति। ओम जय अम्बे गौरी। श्री अम्बे जी की आरती जो कोई नर गावे हो।
सदा वसन्त हृदयारविन्दे भवां भवानी सहितं नमामि, भवां भवानी सहितं नमामि। दैवमाता च पिता तमेव, तमेव बन्धु च सखा तमेव, तमेव विद्या द्रविणं तमेव, तमेव सर्वं मम देव देव। श्रीकृष्ण गोविन्द हरे मुरारे, हे नाथ नारायण वासुदेव, हे नाथ नारायण वासुदेव। श्रीकृष्ण गोविन्द। शान्तिः सर्वं शान्तिः शान्तिरेव शान्तिः सामा शान्तिरेधि।
ಸೊ ನೋಡ್ತಾ ಇದ್ದೀರಲ್ವ, ದೇವಿ ಪೂಜೆ ಆಗಿರ್ಬೋದು, ಮಂತ್ರಘೋಷಗಳಾಗಿರ್ಬೋದು ಆಲ್ರೆಡಿ ನಡೀತಾ ಇದೆ. ಇನ್ನೇನು ಅರ್ಚನೆ ಕೂಡ ಇದೆ. ಹಾಗೆ ದೇವಿ ಪೂಜೆ ಮಾಡಬೇಕಾದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಏನಕ್ಕಂತಂದರೆ ಶಕ್ತಿ ದೇವತೆ ಆಗಿರ್ತಕ್ಕಂಥ ದೇವಿಯ ಮಂತ್ರಗಳನ್ನ ಅರ್ಧ ಅರ್ಧ ಕೇಳಿ ಹಾಗೆ ಹೋಗಬಾರ್ದು. ಸೊ ಫುಲ್ ಮಂತ್ರ ಆಗಿರ್ಬೋದು, ಆಮೇಲೆ ಎಲ್ಲನೂ ಸರಿಯಾಗಿ ಕೇಳಿಸ್ಕೊಳ್ಳಿ. ಅದೇ ರೀತಿಯಾಗಿ ನೀವು ಪೂಜೆ ಮಾಡಿಲ್ಲ ಅಂದರೂ ಪೂಜೆ ಮಾಡಿದಷ್ಟೇ ಫಲ ಕೂಡ ನಿಮಗೆ ಮಂತ್ರ ಕೇಳೋರ್ಗೂ ಕೂಡ ಸಿಗತ್ತೆ ಅಂತ ಸೊ ಪಂಡಿತ್ಜಿಯವರೆಲ್ಲ ಹೇಳ್ತಿರ್ತಾರೆ. ಸೊ ಅದಕ್ಕೋಸ್ಕರ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಆ ದುರ್ಗಾದೇವಿಯ ಕೃಪೆಗೆ ನೀವು ಪಾತ್ರರಾಗಿ.
प्रेम से बोलिए साचे दरबार की, साचे दरबार की, जगत जननी जगदम्बा की, जगत जननी जगदम्बा की, आदिशक्ति भवानी की, आदिशक्ति भवानी की, सरस्वती माता की, सरस्वती माता की, कार्तिक जी महाराज की, कार्तिक जी महाराज की, गणेश जी महाराज की, गणेश जी महाराज की, लक्ष्मी माता की, लक्ष्मी माता की, वीर बजरंग बली की, वीर बजरंग बली की, धर्म की, धर्म की, अधर्म का, अधर्म का, प्राणियों में, प्राणियों में, विश्व का, विश्व का, गौ माता की, गौ माता की, अपने गुरु गोविंद की, अपने गुरु गोविंद की, अपने अपने माता पिता की, अपने अपने माता पिता की, सत सनातन धर्म की, सत सनातन धर्म की। नमः पार्वती पते।
जय जय श्री राधे, जय जय श्री राधे, जय जय श्री राधे श्याम। सर्वे भवन्तु सुखिनः, सर्वे सन्तु निरामया, सर्वे भद्राणि पश्यन्तु मा कश्चित् भवेत्। जय जय श्री राधे, जय जय श्री राधे, जय जय श्री राधे श्याम।
ನೋಡ್ತಾ ಇದ್ರಲ್ವಾ, ದೇವಿ ಪೂಜೆ ಎಷ್ಟು ಚೆನ್ನಾಗಿ ನಡೀತು. ಇನ್ನೇನು ಪ್ರಸಾದ ಕೂಡ ಇದೆ, ನೋಡ್ತಿರ್ಬೋದು ನೀವು ಇಲ್ಲಿ. ಪ್ರಸಾದಕ್ಕೆ ಎಷ್ಟೊಂದು ವೆರೈಟಿ ಎಲ್ಲ ಪ್ರಸಾದ ಮಾಡ್ಕೊಂಬಂದಿದ್ದಾರೆ. ಭಕ್ತರೂ ಕೂಡ ಎಷ್ಟೊಂದು ಪ್ರಸಾದಗಳನ್ನು ಮಾಡ್ಕೊಂಬಂದಿದ್ದಾರೆ ದೇವರ ನೈವೇದ್ಯಕ್ಕೆ. ಹಾಗೆ ಇಲ್ಲಿ ನೋಡ್ತಿರ್ಬೋದು, ಟೊಮ್ಯಾಟೊ ಬಾತು ಮತ್ತು ಶೀರಾ ಕೂಡ ಇತ್ತು ರಾತ್ರಿ ಪ್ರಸಾದಕ್ಕೆ ದೇವಿಗೆ. ಸೊ ಎಲ್ಲರೂ ಹಾಗೆ ಪ್ರಸಾದ ಕೂಡ ಇನ್ನೇನು ತಗೊಳ್ತಾ ಇದ್ದಾರೆ. ಪ್ರಸಾದ ತಗೊಂಡ ನಂತರ ಮಕ್ಕಳದು ಸಿಂಗಿಂಗ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಈ ಥರ ಎಲ್ಲ ಪ್ರೋಗ್ರಾಮ್ಸ್ ಕೂಡ ಇದೆ. ಹಾಗೆ ಲೇಡೀಸ್ ವತಿಯಿಂದ dandiya ಇದೆ, ಹಾಗೆ ಆಮೇಲೆ ಮ್ಯೂಸಿಕಲ್ ಚೇರ್ ಇದೆ. ತುಂಬಾ ಚೆನ್ನಾಗಿದೆ ವಿಡಿಯೋ ಮಾತ್ರ ಮುಂದೆ. ಸೊ ಆ ವಿಡಿಯೋನ ನಾನು ಇದರಲ್ಲೇ ಕಂಟಿನ್ಯೂ ಮಾಡ್ತಾ ಇಲ್ಲ, ತುಂಬ ಲೆಂತಿ ಆಗುತ್ತೆ ವಿಡಿಯೋ. ಅದನ್ನು ನೆಕ್ಸ್ಟ್ ಪಾರ್ಟಲ್ಲಿ ಡಿವೈಡ್ ಮಾಡಿದ್ದೀನಿ. ನೆಕ್ಸ್ಟ್ ಬರುವಂಥ ಪಾರ್ಟ್ 5 ವಿಡಿಯೋ ಅಂತೂ ಡೆಫಿನೆಟಾಗಿ ವಾಚ್ ಮಾಡಿ, ತುಂಬ ಫನ್ ಎಂಟರ್ಟೈನ್ಮೆಂಟ್ ಆಗಿದೆ. ನೀವು ಕೂಡ ಡೆಫಿನೆಟ್ಲಿ ಎಂಜಾಯ್ ಮಾಡ್ತೀರಿ ಅಂತ ನಾನು ಗ್ಯಾರಂಟಿ ಕೊಡ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ, I hope ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದೀರಿ ಅಂತಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye bye, thank you, keep watching Pedanagari Foods.